ನಮಸ್ತೆ ಬಂಧುಗಳೇ, ಜಲನೇತಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಈ ಜಲನೇತಿ ಅಂದರೆ ಒಂದು ಲೀಟ್ರ್ ನೀರಿಗೆ ಒಂದು ಹತ್ತು ಗ್ರಾಮಷ್ಟು ಸೇಂದಲವಣ ಹಾಕಿ ಉಗುರು ಬೆಚ್ಚಗೆ ಮಾಡ್ಕೋಬೇಕು ನೀರನ್ನ. ಆ ನೀರನ್ನ ಈ ಥರ ನೇತಿ ಪಾಟ್ ಅಂತ ಸಿಗುತ್ತೆ, ಈ ನೇತಿ ಪಾಟ್ಗೆ ತುಂಬಿಕೊಳ್ಳೋದು. ತುಂಬಿಕೊಂಡು ಉಸಿರನ್ನ ಮೂಗಿಂದ ತಗೊಂಡು ಬಾಯಿಂದ ಉಸಿರನ್ನ ಖಾಲಿ ಮಾಡ್ತಾ ಈ ನೇತಿ ಪಾಟ್ ಈ ತುದಿನ ಬಲದ ಒಳಗೆ ಹಾಕ್ಬೇಕು. ಹೀಗೆ ಈಗ ಹಾಕಿ ಸ್ವಲ್ಪ ಲೆಫ್ಟ್ ಸೈಡ್ ಡೌನ್ ಮಾಡಿ ಹೀಗೆ ಬಾಯಲ್ಲಿ ಉಸಿರಾಟ ಮಾಡೋದ್ರಿಂದ ಲೆಫ್ಟ್ ನಾಸ್ಟ್ರಿಲಿಂದ ನೀರು ತಾನೇ ತಾನಾಗಿ ಬರತೊಡಗುತ್ತೆ. ಆಯಿತಾ? ಈಗ ಪ್ರಾಕ್ಟಿಕಲಾಗಿ ಜಲನೇತಿ ಮಾಡೋದು.
ಫಸ್ಟು ಇದನ್ನ ರೈಟ್ ಸೈಡ್ ಹಾಕಿ, ಈಗ ಲೆಫ್ಟ್ ಸೈಡ್ ಡೌನ್ ಮಾಡಿ, ಉಸ್ ಬಾಯಿಂದ ಉಸಿರಾಟ ಮಾಡಿ, ಆಗ ನೀರು ಬರ್ತಾ ಹೋಗುತ್ತೆ. ಹೀಗೆ ಮಾಡೋದ್ರಿಂದ ಈಗ ಹಾಕ್ಬಿಟ್ರೆ ನತ್ತಿಗೆ ಏರ್ಬಿಡುತ್ತೆ, ಏನು ತಲೆ ಕೆಡಿಸ್ಕೊಡಿ, ನತ್ತಿಗೆ ಏರುತ್ತೆ. ಏನು ಸುಮ್ಮನೆ ಏನೇನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಇಲ್ಲಿ ಹಾಕಿ ಮಾಡಿ. ಇದ್ರ ಬಗ್ಗೆ ಏನಂತ ನಿಮ್ಗೆ ಲಾಸ್ಟಲ್ಲಿ ಜಲನೇತಿ ಅಂತ ಇದಕ್ಕೆ ಹೆಸರು, ನಾನು ಮಾಡಿ ತೋರಿಸ್ತೀನಿ. ನೆಕ್ಸ್ಟು ನೀವು ಮಾಡಿ. ಈಗ ಇಟ್ಕೋಬೇಕು ನೋಡಿ, ಹೀಗೆ ಕುಕ್ಕರ್ಗಾಲಲ್ಲಿ ಹೀಗೆ ಹೀಗೆ ಕೂತ್ಕೊಳ್ಳಿ, ಹೀಗೆ ಕೂತ್ಕೊಳ್ಳಿ, ಆರಾಮಾಗಿ ಹೀಗೆ ಕೂತ್ಕೊಳ್ಳಿ. ಹೀಗೆ ಕೂತಿ ಹೀಗಿಟ್ಟು, ಹೀಗೆ ಮಗ್ಗೆ ಹೀಗಿಟ್ಟು ಉಸಿರನ್ನ ತೊಗೋಬೇಕು. ನಾನು ಮಾತಾಡ್ತಿದ್ದೀನಿ, ನೀವು ಮಾತಾಡ್ಬಾರ್ದು. ಉಸಿರನ್ನ ತೊಗೋಬೇಕು ನೋಡಿ, ಈ ಥರ ಬರ್ತಾ ಹೋಗುತ್ತೆ. ಉಸಿರನ್ನ ತೊಗೋಬೇಕು, ಬಾಯಿನ ಖಾಲಿ ಮಾಡ್ತಾ
ಈ ಕ್ರಿಯೆಯನ್ನು ಬೆಳಿಗ್ಗೆ ಪ್ರಾಂತಕಾಲ ಸಮಯದಲ್ಲಿ ಮಾಡುವುದು ಉಪಯುಕ್ತ. ಅಂದರೆ ಬೆಳಿಗ್ಗೆದ್ದು ಖಾಲಿ ಹೊಟ್ಟೆಯಲ್ಲಿ ಸಸ್ಯಾಹಾರಿಗಳಿಂದ ನಿರತರಾಗಿ ಮಾಡಬೇಕು. ಈ ಕ್ರಿಯೆಯನ್ನು ಮಾಡೋದ್ರಿಂದ ನೆಗಡಿ, ಶೀತ ಹಾಗೂ ಅನ್ಯ ಕಫ ರೋಗಗಳನ್ನು ಈ ನೇತಿಯು ಅವಶ್ಯಕವಾಗಿ ದೂರ ಮಾಡುತ್ತದೆ. ನೇತ್ರವಿಕಾರ, ಕೂದಲು ಬೆಳ್ಳಗಾಗುವುದು, ತಲೆನೋವು ಮೊದಲಾದ ಕಾಯಿಲೆಗಳಲ್ಲಿ ನೇತಿಯು ಅತ್ಯಂತ ಲಾಭಪ್ರದ.
ಪೂರ್ತಿ ತುಂಬ್ಕೋಬೇಕೀಗ. ಪೂರ್ತಿ ತುಂಬಿ ಲೆಫ್ಟ್ ನಾಸ್ಟ್ರಲಿಂದ ಲೆಫ್ಟ್ ನಾಸ್ಟ್ರಲಿಂದ ಹಾಕಿ ರೈಟ್ ನಾಸ್ಟ್ರಲಿಂದ ಬರ್ತಾ ಹೋಗುತ್ತೆ. ಬಾಯಲ್ಲಿ ಉಸಿರು ತುಂಬಿಕೊಂಡು ಬಾಯಲ್ಲಿ ಉಸಿರನ್ನ ಉಸಿರಾಟ ಮಾಡ್ತಾ ಮಾಡ್ತಾ ಆಚೆ ಆಗ್ತಾ ಹೋಗೋದು. ಈ ಥರ ಕುಕ್ಕರ್ಗಾಲಲ್ಲಿ ಕುತ್ಕೊಳ್ಳೋದು ನೋಡಿ. ಈಗ ಸ್ವಲ್ಪ ಡೌನ್ ಮಾಡೋದು, ಈಗ ಇಟ್ಟೆ ಇಟ್ಟೆ.
ಹೊರಗಡೆ ಹೋದಾಗ ಆ ಧೂಳು, ಹೊಗೆ, ಉಷ್ಣತೆ, ಶೀತ, ರೋಗಾಣು ಹಾಗೂ ಕೀಟಾಣುಗಳಿಂದ ಮೂಗಿನ ಒಳಭಾಗವನ್ನು ರಕ್ಷಿಸುತ್ತೆ. ಅದು ಈ ನಾವು ಇದನ್ನು ಈ ನೇತಿ ಅಭ್ಯಾಸವನ್ನು ಮಾಡ್ತಾ ಹೋಗೋದ್ರಿಂದ. ಮತ್ತು ಕೆಲವು ವ್ಯಕ್ತಿಗಳ ಮೂಗಿನ ಒಳಭಾಗ ಸೂಕ್ಷ್ಮ ಸಂವೇದನಾಶೀಲವಾಗಿರ್ತದೆ. ಇದನ್ನು ಅಲರ್ಜಿ ಎಂದು ಕರೆಯುತ್ತಾರೆ. ಈ ನೇತಿಯು ಮೂಗಿನ ಒಳಭಾಗದ ಸಂವೇದನಾಶೀಲತೆಯನ್ನು ಕಡಿಮೆಗೊಳಿಸಿ ಅಲರ್ಜಿಯ ಎಲ್ಲ ರೋಗಗಳನ್ನು ದೂರ ಮಾಡ್ತದೆ. ಹಾಗಾಗಿ ಇದನ್ನು ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ.
ಇದಾದಮೇಲೆ ಈ ಥರ ಟವಲ್ ಇಟ್ಕೋಬೇಕು. ಇಟ್ಕೊಂಡು ಈಗ ಮುಖಭಾಗ ಹಾಕಿ ಕಪಾಲಭಾತಿ ಮಾಡ್ಕೋಬೇಕು.
ನೀರೆಲ್ಲ ಬರ್ತಾ ಇರುತ್ತೆ. ನೀರು ಹೊರಗಡೆ ಇದಾಗಿದ್ರೆ ಎಲ್ಲ ಈಚೆ ಬರ್ತದೆ. ಚೆನ್ನಾಗಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸೂತ್ರನೇತಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ಧನ್ಯವಾದಗಳು.